ತೊಟ್ಟಿಂದ ಕನ್ನಡಿ ತೊಟ್ಟಿಗೆ ತಂದಿದ್ದಾರೆ. ದರ್ಬಾರ್ ಮುಗಿದ ಮೇಲೆ ಇಪ್ಪತ್ತ್ಮೂರು ದೇವಾಲಯಗಳ ತೀರ್ಥ ಪ್ರಸಾದ ಸೇವನೆ ನಂತರ ಅವರು ಉತ್ಸವವನ್ನು ಅಂತಿಮಗೊಳಿಸಿದ್ದಾರೆ. ಇವತ್ತು ಅಲ್ಲಿ ಕುಸ್ತಿ ಪಂದ್ಯಾವಳಿ ಕೂಡ ಪ್ರಾರಂಭ ಆಗಿದೆ.
ಸಿಎಂ ಅದಕ್ಕೆ ಚಾಲನೆ.
ಮುಖ್ಯಮಂತ್ರಿಗಳೇ ಅದನ್ನು ಉದ್ಘಾಟಿಸಿದ್ದಾರೆ ಮತ್ತು ಕೆಲ ಕಾಲ ಅದನ್ನು ನೋಡಿದ್ದಾರೆ. ಮುಖ್ಯಮಂತ್ರಿಗಳು ಕುಸ್ತಿ ಇದನ್ನು ಹಾಂ ಹಾಂ which he does every day anyhow anyhow every day ಮಾಡ್ತಾರೆ.
ರಿಯಲ್ ಕುಸ್ತಿ ರಿಯಲ್ ಕುಸ್ತಿ ನೋಡಿದ್ದಾರೆ ರಾಜಕೀಯ. ಹಾಂ,
ಬಟ್ ಇದು ನಿಜವಾದ ಕುಸ್ತಿಯನ್ನು ನೀವು ಹೇಳ್ದಂಗೆ ನೋಡಿ ಸಂತೋಷಪಟ್ಟಿದ್ದಾರೆ. May be November December December ಜನವರಿನಲ್ಲಿ ನಡೆಯಬಹುದಾದ ಒಂದು ಮಹಾಕುಸ್ತಿ ಮೇಳಕ್ಕೆ ತಯಾರಿಯೂ ಇರಬಹುದು ಇರಬಹುದು ನನಗೇನು ಐಡಿಯಾ ಇಲ್ಲ.
ಇರಬಹುದು. ಯಾವ್ಯಾವ ಪಟ್ಟೆ ಹೆಂಗೆ ಹಾಕೋದು ಅಂತ.
ಯಾವ್ಯಾವ ಪಟ್ಟೆ ಹೆಂಗ ಎಕ್ಸಾಕ್ಟ್ಲಿ. ಸೂಪರ್ ರೀ ನೀವು, ಹಾಂ ವೆರಿ ಗುಡ್.
ಇಂದಿನಿಂದ ದೇಶಾದ್ಯಂತ ಉಳಿತಾಯ ಉತ್ಸವ ಶುರುವಾಗಿದೆ. GST ದರ ಕಡಿತದಿಂದ ವಸ್ತುಗಳ ಬೆಲೆ ಇಳಿಕೆ ಕಂಡಿದೆ. ಇಂದಿನಿಂದ GST ಹೊಸ ಸ್ಲ್ಯಾಬ್ಗಳು ಜಾರಿಗೆ ಬರ್ತಾ ಇದೆ. ನಿತ್ಯೋಪಯೋಗಿ ವಸ್ತು ಸೇರಿದಂತೆ ಒಟ್ಟು ಮೂವತ್ ಮುನ್ನೂರ ಎಪ್ಪತ್ತೈದು ವಸ್ತುಗಳ ಬೆಲೆ ಇಳಿಕೆಯಾಗಿದೆ. ದೇಶದ ನಾಗರಿಕರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಪತ್ರ ಬರೆದರು. ಮಧ್ಯಮ ವರ್ಗಕ್ಕೆ ಇದು ನೆರವಾಗಲಿದೆ, ಈ ಉಳಿತಾಯ ಉತ್ಸವ ಎಲ್ರಿಗೂ ಕೂಡ ನೆರವಾಗಲಿ ಅಂತ ಅವರು ಆಶಯವನ್ನ ವ್ಯಕ್ತಪಡಿಸಿದರು. ಇನ್ನು ಅರುಣಾಚಲ ಪ್ರದೇಶದಲ್ಲಿ ಮಾತನಾಡಿದ ಅವರು, ಮುಂದಿನ ತಲೆಮಾರಿಗೂ ಕೂಡ GST ಸುಧಾರಣೆಯ ಲಾಭ ಸಿಗಲಿದೆ ಅಂತ ಹೇಳಿದ್ದಾರೆ. ಹಿಂದಿನ ಕಾಂಗ್ರೆಸ್ ಸರ್ಕಾರ ಎರಡು ಲಕ್ಷ ರೂಪಾಯಿ ಆದಾಯಕ್ಕೂ ಕೂಡ ಟ್ಯಾಕ್ಸ್ ಹಾಕ್ತಾ ಇತ್ತು ಅಂತ ಟೀಕಿಸಿದರು. ಕೇಂದ್ರ ಸಚಿವ ಅಮಿತ್ ಶಾ ಕೂಡ ಟ್ವೀಟ್ ಮಾಡಿ GST ಕಡಿತದಿಂದ ಪ್ರತಿ ವರ್ಗದ ಮನೆಗೂ ಕೂಡ ಸಂತೋಷದ ಉಡುಗೊರೆಯನ್ನು ಹಂಚಲಾಗಿದೆ ಅಂತ ಹೇಳಿದರು. ಇತ್ತ ಕಾಂಗ್ರೆಸ್ ನಾಯಕರು ಮೋದಿ ವಿರುದ್ಧ ಹರಿಹಾಯೋದನ್ನ ಮಿಸ್ ಮಾಡಲಿಲ್ಲ.
ಇದು ಯಾರು ಬರೆದ ಕಥೆಯು ನನಗ.
ಎರಡ್ ಸಾವಿರದ ಹದಿನೇಳರಲ್ಲಿ ನರೇಂದ್ರ ಮೋದಿಯವರೇ ಮೊದಲನೇ ಬಾರಿಗೆ GSTಯನ್ನ ಜಾರಿ ಕೊಟ್ಟವರು. ನಂಬರ್ ಆಫ್ ರೇಟ್ಗಳನ್ನ ಜಾಸ್ತಿ ಮಾಡಿದವರು ಮೋದಿಯವರು. ಈಗ ಎಂಟು ವರ್ಷ ತಗೊಂಡಿದಾರಲ್ಲ ಟ್ಯಾಕ್ಸ್, ಅವೆಲ್ಲ ಕೊಟ್ಬಿಡು ಅಲ್ಲಿ ವಾಪಸ್. ಈಗ ಎಷ್ಟು ತಗೊಳಕ ಅವರು?
ಮುಖ್ಯಮಂತ್ರಿಗಳದ್ದು ವಾದ ಭಾಳ ಚೆನ್ನಾಗಿದೆ. ಎಂಟು ವರ್ಷದ ಟ್ಯಾಕ್ಸ್ ಅವ್ರು ಜಾಸ್ತಿ ಮಾಡಿ ಮಲ್ಟಿ ಸ್ಲ್ಯಾಬ್ ಮಾಡಿ ಹಾಕ್ಬಿಟ್ರಲ್ಲ, ನೀವು ವಸೂಲಿ ಮಾಡ್ಕೊಂಡು ಎಂಜಾಯ್ ಮಾಡಲಿಲ್ವಾ ಕರ್ನಾಟಕದಲ್ಲಿ ಅದನ್ನು?
ಆ ಅವಧಿಯಲ್ಲಿ ಮಾತಾಡೋಕೆ ಅವಕಾಶ ಇರಲಿಲ್ವಾ ಸರ್?
ಯಾಕೆ ಅವಾಗ ಬೇಡ ಅಂತ ಬರ್ಕೊಡ್ಲಿಲ್ಲ ನೀವು? ಅವ್ರು ವಾಪಸ್ ಕೊಡೋದಿರಲಿ, ನೀವೇ ಬರ್ಕೊಟ್ಬಿಡ್ಬೇಕಾಗಿತ್ತು ನನಗೆ ಬೇಡ ಆ ದುಡ್ಡು ಅಂತ. ಆ ದುಡ್ಡನ್ನು ಲೆಕ್ಕ ಹಿಡ್ಕೊಂಡು ಈಗ ಬಾಕಿ ಕೇಳ್ತಾ ಇದ್ದೀರಿ ಸಾಹೇಬ್ರು.
ಹೌದು,
ಅದು ಕ್ರೈಮ್ ಅಲ್ವಾ? ಅದು ಅಪರಾಧ ಅಲ್ವಾ? ಅದು
ಬ್ಯಾಲೆನ್ಸ್ಡ್ ಆಕ್ಟ್ ಮಾಡ್ತಾ ಇದ್ರಲ್ಲ ಸರ್.
ಸಖತ್ತಾಗಿದೆ ಇದು. ಇದನ್ನೇ ನಾನು ಹೇಳಿದ್ದು. ಅವ್ರು ಜಾಸ್ತಿ ಹಾಕಿದ್ರು ಸರಿಪ್ಪ, ಹಾಕಿದ್ರು ಕರೆಕ್ಟ್. ಎಕ್ಸ್ಟ್ರಾ ಸ್ಲ್ಯಾಬ್ ಮಾಡಿದ್ರು ಕರೆಕ್ಟಪ್ಪ, ಎಕ್ಸ್ಟ್ರಾ ಸ್ಲ್ಯಾಬ್ ಮಾಡಿದ್ರು.
ಹೌದು,
ಜನರಿಂದ ರಕ್ತ ಈ ಥರ ವಸೂಲಿ ಮಾಡ್ಬಿಟ್ರಪ್ಪ, ಕರೆಕ್ಟ್.
ಈಗ
ನೀವು ಮತ್ತು ಅದು ಬಂದಿಲ್ಲ ಅಂತ ಲೆಕ್ಕ ಹಾಕಿ ನನ್ನ ಹಕ್ಕು ಅಂತ ಹೋಗಿ ಡೆಲ್ಲಿ ಧರಣ ಮಾಡಿದ್ರಲ್ಲ ಸಾಹೇಬ್ರು, ಅದೇನದು?
ನನ್ನ ಹಕ್ಕು ನನ್ನ ತೆರಿಗೆ.
ಅದೇ ನಿಮ್ಮನ್ನೇನು ಕರಿಬೇಕು ಅವಾಗ ಯಾರು? ಈ ಥರದ ವಾದಗಳಿಂದ ಪ್ರಯೋಜನ ಇಲ್ಲ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋ.
There is no point.
ಈಗ ಒಂದೂವರೆ ಲಕ್ಷ ಕೋಟಿ ಒಂದೂವರೆ ಲಕ್ಷ ಕೋಟಿ ನಷ್ಟ ಆಗತ್ತೆ ಸರ್ಕಾರ ನಡೆಸೋದು ಹೇಗೆ?
Number two, ಹಾಂ, ಯಾವ ನಷ್ಟನೂ ಆಗಲ್ಲ, ಸುಮ್ಮನೆ ಬಿಡ್ತಾರೆ ರೈಲ್ನ ಅಷ್ಟೇ. ಯಾವ ನಷ್ಟನೂ ಆಗಲ್ಲ ಇವ್ರಿಗೆ, ಸುಮ್ಮನೆ ಹೊಡಿತಾರೆ. ನಷ್ಟ ಆದರೆ ಆಗಲಿ, ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ. ನಷ್ಟ ಆಗತ್ತೆ ಅಂತ ಈಗ ಹಂಗಾರೆ ಮತ್ತೆ ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕು. ಆಗೇನು ಹೇಳ್ತೀರಿ? ಮೋದಿ ಟ್ಯಾಕ್ಸ್ ಹಾಕಿ ಬಡವರನ್ನೆಲ್ಲ ಬಡವರು ಮಾಡಿಬಿಟ್ರು ಅಂತೀರಿ.
ತೆಗೆದ್ರೆ ಹಿಂಗಂತೀರಿ, ತೆಗೆದಿದ್ರೆ ಹಂಗಂತೀರಿ. It's still okay. Politics ನಿಮ್ಮದು, ಅದಕ್ಕೆಲ್ಲ ಉತ್ತರ ಇಲ್ಲ. ಎಕನಾಮಿಕ್ಸ್ಗೂ ಪಾಲಿಟಿಕ್ಸ್ಗೂ ಸಂಬಂಧ ಇಲ್ಲ. ಎಂಟು ವರ್ಷದ ಟ್ಯಾಕ್ಸ್ ಕೊಡಿ ಅಂತಿದ್ದಾರಲ್ಲ, ಅವರು ಕೊಡ್ತಾರೆ, ನೀವು ಜನಕ್ಕೆ ಕೊಟ್ಬಿಡ್ತೀರಾ?
ವಾಪಸ್ ಜನಕ್ಕೆ ತಲುಪಿಸ್ಬೇಕಲ್ಲ ಸರ್.
ಈಗ I ಟಿದು ಮಾತಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ I ಟಿದು ಇವ್ರು ಯಾರೋ ಪ್ರಿಯಾಂಕರ್ಗೆ ಹೇಳಿದ್ದಾರೆ, ಎಂಟು ವರ್ಷ ಜನರನ್ನು ಬಾವಿಗೆ ತಳ್ಳಿದ್ಯಾರು, ಈಗ ಯಾವುದು ಕೊಟ್ಬಿಡಿ ಆ ದುಡ್ಡೆಲ್ಲ ವಾಪಸ್ ಅಂತ ಕೇಳಿದರೆ ಆಯ್ತಪ್ಪ. ಈಗ ಐ ಟಿನಲ್ಲಿ ಎರಡು ಲಕ್ಷ ರೂಪಾಯಿಗೆ ನೀವು ಲಿಮಿಟೇಷನ್ ಹಾಕಿಬಿಟ್ಟು ಇನ್ಕಮ್ ಟ್ಯಾಕ್ಸು ಎಕ್ಸಮ್ಷನ್ ಕೊಡ್ತಾ ಇದ್ರಪ್ಪ. ಈಗ ಅದೆಷ್ಟೋ ಲಕ್ಷ ಆಗೋಗಿದೆಯಪ್ಪ. ಈಗ ನಾನು ನಿಮ್ಗೊಂದು ಕಾಗದ ಬರಿತೀನಿ, ಆ ಟೈಮಲ್ಲಿ ನೀವು ರಕ್ತ ಹೀರಿದ್ದು ವಾಪಸ್ ಕೊಡ್ರಿ ಅಂತಾರೆ.
ರಕ್ತ ಹೀರಿದ್ದೀರಿ.
ಏನ್ ನೋಡ್ತೀಯ? ಜಲ್ದಿ ಕಳಿಸ್ಕೋ.
ಅಲ್ಲ, ಸ್ವಲ್ಪ ಗೌರವ ಬಿಡ.
ಹೌದು,
ಕೊಡ್ಸ್ರಪ್ಪ, ರಾಹುಲ್ ಗಾಂಧಿ ರಾಜೀವ್ ಗಾಂಧಿ ಕಾಲದಿಂದ ಕರ್ಕ ತಗೊಂಬಂದು ಕರ್ಕೊಂಬಂದು ಕೊಡ್ಸ್ರಿ ವಾಪಸ್ ಹಂಗಾರೆ.
ಆಗ ಹಳೆ ಲೆಕ್ಕ ಮನ್ನಾ.
ಅದು ಹೆಂಗದು? ಹಳೆ ಅದು ಹಳೆ ಲೆಕ್ಕ ಅಲ್ಲ.
ಹ್ಞೂ
ಯಾಕೆ ಈ ಥರದ್ದು ಚಿಲ್ಲರೆ ವಿಷಯ ಇಟ್ಕೊಂಡು ಅದನ್ನು ಪಾಯಿಂಟ್ ಗೈನ್ ಮಾಡ್ತೀವಿ ಅಂತ ಅನ್ಕೋಬಾರ್ದು.
ಹ್ಞೂ ಹ್ಞೂ
ಇದರ ಲಾಭವನ್ನು ಎಲ್ಲರೂ ಪಡೆದಿದ್ದೀರಿ. Let Karnataka say we have not benefited by G S T. ಹೇಳಿ ನೋಡೋಣ, ಹೇಳಿ ನೋಡೋಣ.
ಹ್ಞೂ
ಸುಮ್ಮನೆ ಹೇಳ್ತೀರಿ ಇದು ಕತೆ.
ಹೇಳೋಕೇನು ಜನ ಕೇಳೋಕೆ
ಹಾಂ, ಅದು ಬರ್ತಾ. ಆಮೇಲೆ ಅವ್ರು ರೇವ ರೇವಂತ್ ರೆಡ್ಡಿ ಯಾರು, ಇದು ನಷ್ಟನ ಕೇಂದ್ರನೇ ಭರಿಸ್ಬೇಕು. ಯಾಕೆ ಭರಿಸ್ತಾರೆ? ನೀವೇ ಒಪ್ಪಿರುತ್ತಾನೆ.
ಇಲ್ಲ.
ಈಗ ಈಗ ರಸ್ತೆನಲ್ಲಿ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಬುರುಡೆ ಬಿಟ್ಟರೆ ನಿಂತ್ಕೊಂಡ್ಬಿಟ್ಟು ರೇವಂತ್ ರೆಡ್ಡಿ ಅನ್ನೋ ಗಿರಾಕಿ ಅಲ್ರಿ ಪಾರ್ಟಿ. ನಿಮ್ಮ ಮಿನಿಸ್ಟ್ರೇನು ಮಣ್ಣು ತಿಂತಾ ಇದ್ರ, ನಿದ್ದೆ ಹೊಡಿತಿದ್ರ ಅಲ್ಲಿ ಮೀಟಿಂಗಲ್ಲಿ ಅವತ್ತು ಪಾಸ್ ಮಾಡಿದಾಗ?
ಹೌದು, ಸರ್ಕಾರದ ವತಿಯಿಂದ ಹೋಗಿರ್ಬೇಕು.
ಏನು ಮಾಡ್ತಿದ್ರಿ ಅವತ್ತು? This is politics.
ಇದು ಕೊನೆ ಇಲ್ಲ.
ಭಾಳ ಸರಳ, ಇದಕ್ಕೆ ಎಂಡಿಲ್ಲ.
ಆಹಾ, ಈಗ ಗೊತ್ತಾಯ್ತು.
ಹ್ಞೂ
ಹಾಗಾಗಿ ಸರಿ, ಆಹಾರ ವಸ್ತುಗಳು ಅದೆಲ್ಲ ನಿಮಗೆ ಗೊತ್ತಿರೋ ಪ್ರಕಾರದಲ್ಲಿ ಇವತ್ತು ಐದು ಪರ್ಸೆಂಟಿಗೆ ಬಂದಿದೆ, ಐದರಿಂದ ಹನ್ನೆರಡರಲ್ಲಿತ್ತು. ಕೆಲವು ಮನೆ ಬಳಕೆ ವಸ್ತುಗಳು, ಎಲೆಕ್ಟ್ರಾನಿಕ್ ವಸ್ತುಗಳು ಇಪ್ಪತ್ತೆಂಟರಿಂದ ಹದಿನೆಂಟು, ಅದೇ ಥರ ವಾಹನ ಮತ್ತು ಸಿಮೆಂಟು ಅಷ್ಟೇ ಇಪ್ಪತ್ತೆಂಟರಿಂದ ಹದಿನೆಂಟು, ಪಾದರಕ್ಷೆ, ಉಡುಪು, ಆರೋಗ್ಯ ಕ್ಷೇತ್ರ, ಲೇಖನ ಸಾಮಗ್ರಿ ಇದೆಲ್ಲ ಹನ್ನೆರಡು ಅಥವಾ ಹದಿನೆಂಟು ಅಥವಾ ಐದರಲ್ಲಿತ್ತು. ಎಲ್ಲವೂ ಒಂದು ಸ್ಟ್ಯಾಂಡರ್ಡೈಸ್ ಆಗಿ ಐದಕ್ಕೆ ಬಂದಿದ್ದರೆ ಲೇಖನ ಸಾಮಗ್ರಿ ಮಾತ್ರ ಸೊನ್ನೆಗೆ ಹೊಟ್ಟೋಗಿದೆ.
ಲೇಖನ ಸಾಮಗ್ರಿ
ಆ ಕೃಷಿ ಕ್ಷೇತ್ರದಲ್ಲಿ ಕೆಲವು ಕೆಲ ಹನ್ನೆರಡರಿಂದ ಹದಿನೆಂಟಿತ್ತು, ಅದನ್ನು ಐದಕ್ಕೆ ಇಳಿಸಿದ್ದಾರೆ. Let's see ಇದೇನು ಮಾಡುತ್ತೆ, ಯಾವ ರೀತಿ ಇಂಟರ್ನಲ್ ಕನ್ಸಂಪ್ಷನನ್ನು, ಆಂತರಿಕ ಬಳಕೆಯನ್ನು ಹೆಚ್ಚಿಸತ್ತೆ, ಯಾವ ಪ್ರಾಡಕ್ಟ್ಗಳಿಗೆ ಇದು ಲಾಭ ತರ್ಬೋದು ಅಂತ. ರಫ್ಲಿ ಒಂದು ಮುನ್ನೂರೈವತ್ತು ನಾನ್ನೂರು ಉತ್ಪನ್ನಗಳನ್ನು ಕೇಂದ್ರ ಸರ್ಕಾರ ಗುರುತಿಸ್ಕೊಂಡಿದೆಯಂತೆ.
ಮುನ್ನೂರ ಎಪ್ಪತ್ತೈದು.
ಅವುಗಳ ಮೇಲೆ ಪರಿಣಾಮ ಹೆಂಗೆ ಬರುತ್ತೆ ಮತ್ತು ಅದರ ಸೇಲ್ಸ್ ಏನಾಗತ್ತೆ ನೋಡೋಣ ಅಂತ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಗೊತ್ತಾಗತ್ತೆ ಅದೆಲ್ಲ ಇವಾಗ ಸದ್ಯದಲ್ಲೇ.
ಓಕೆ,
ಮತ್ತು ಎಷ್ಟರಲ್ಲಿ ಟ್ರಾನ್ಸ್ಫರ್ ಆಗಬೇಕು ಜನಕ್ಕೆ ಅಂತ. For example, ನಮ್ಮಲ್ಲಿ ನಂದಿನಿನವರು ನಿಯತ್ತಾಗಿ ಅದನ್ನು ತಮ್ಮ ರೇಟನ್ನು ತಾವು ಇಳಿಸಿಸ್ಕೊಟ್ಬಿಟ್ರು.
ಹ್ಮ್ ಪ್ರಕಟ ಮಾಡಿದ್ದಾರೆ. ಹ್ಮ್ ಹ್ಮ್
ಭಾಳ ನಿಯತ್ತಾಗಿ ಇಳಿಸಿದ್ರು. ಜಿ ಎಸ್ ಟಿ ಹಿಂಗೆ ಆಯ್ತಪ್ಪ, ಜಿ ಎಸ್ ಟಿ ತೆಗೆದಿದ್ದಾರಪ್ಪ, ಹಾಗಾಗಿ ನಿಮ್ಮ ತಿಪ್ಪದ್ದು ಇದು ತುಪ್ಪದ್ದು ಬೆಲೆ ಇಷ್ಟಪ್ಪ, ಅದನ್ನು ಚೀಸ್ದೋ ಯಾವ್ದ್ರದ್ದೋ ದುಡ್ಡು ಇಷ್ಟಪ್ಪ ಅಂತ ಹೇಳ್ಬಿಟ್ಟು ಆ ಬೆಣ್ಣೆ ಯಾವ್ದೋ ಇಷ್ಟಿಷ್ಟಪ್ಪ ಇಷ್ಟಿಷ್ಟಪ್ಪ ಅಂತ ಇಳಿಸ್ಕೊಟ್ಟಿದ್ದಾರೆ.
ತುಪ್ಪ, ಹೌದು, ಬೆಣ್ಣೆ ಇತ್ಯಾದಿ ಬೆಣ್ಣೆ ಇತ್ಯಾದಿ ಎಲ್ಲನೂ ಹೇಳಿ
ಅಲ್ಲಿ ನೋಡಿ, ತಮಿಳ್ನಾಡಲ್ಲಿ ಇಳಿಸೇ ಇಲ್ಲ ಆವಿನವರು ಅದನ್ನು.
ಅವ್ರಿಗೆ ಕೆಲವು ಲಾಭ ಆಗೋದಾದ್ರೆ ಮಾತ್ರ.
ಮಾತಾಡೋಕ್ಕೆ ಮಾತ್ರ ಕೊರತೆನೇ ಇಲ್ಲ ಅಲ್ಲಿ ಯಾರಿಗೂ. ಬುರೀ ಬುರುಡೆ ಬಿಡ್ತಾ ಇರ್ತಾರೆ ರೈಲಿನ, ಬರೀ ಮಾತು.
ಬರೀ ಮಾತುಗಾರರು.
ಅದ್ಯಾಕೆ ಇಳಿಸ್ಬಾರ್ದಲ್ಲಿ? ಇಳಿಸ್ಬೇಕಲ್ಲ,
ಹೌದು, ಇಡೀ ದೇಶಕ್ಕೆ ತಂದಿರೋದಲ್ವ ಇದು.
ಇಳಿ ಇಳಿಸಿರಲ್ಲ. ಕೆಲ ಮೋದಿ ಮಾಡಿದ ಅನ್ಯಾಯ ಅಂತ ಬುಡದಲ್ಲಿ ಅಲ್ಲಿ ಇದು ಆನೆ ಸತ್ತು ಬಿದ್ದಿರುತ್ತೆ, ವಾಸನೆ ಅಂದ್ರೆ ವಾಸನೆ ತಡ್ಕೊಳಕ್ಕಾಗಲ್ಲ.
ಅವ್ರ ಜನಕ್ಕೆ ಮಾಡೋ ಅನ್ಯಾಯ ಮಾತ್ರ ಕಾಣಿಸಲ್ಲ.
ಹಾಗಾಗಿ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
let us wait, internal consumption ಏನಾಗತ್ತೆ ಇದರಿಂದ. ಸಿ, ಕೇಂದ್ರ ಸರ್ಕಾರ ಹೇಳ್ತಿರೋದು ಒಟ್ಟು ಲಾಸೇ ನಲವತ್ತೆರಡು ಸಾವಿರ ಕೋಟಿ ಆಗ್ಬೋದು ಅಂತಾರೆ ವರ್ಷಕ್ಕೆ. ಅದೆಂಗೆ ನಿಮ್ಗೆ ಒಂದೂವರೆ ಲಕ್ಷ ಕೋಟಿ ಆಗ್ಬಿಡುತ್ತಿಲ್ಲಿ?
ಇವ್ರ ರಾಜ್ಯದ ಸರ್.
ಒಂದೂವರೆ ಲಕ್ಷ ಕೋಟಿ ಆಗಕ್ಕೆ ಚಾನ್ಸೇ ಇಲ್ಲ. ಒಂದು ವೇಳೆ ಆಯಿತು ಅಂತ ಇಟ್ಕೊಳ್ಳೋಣ,
ಓಕೆ. ಹ್ಞೂ
ಒಂದೂವರೆ ಲಕ್ಷ ಕೋಟಿ ಆಗತ್ತೆ ಅಂತಲೇ ಇಟ್ಕೊಳ್ಳೋಣ. ಒಂದು ಒಂದು ವೇಳೆ ಎಕನಾಮಿಕ್ಸಲ್ಲಿ ಹೇಳ್ತೀನಿ ಇದನ್ನು ಆರ್ಥಿಕವಾಗಿ, ವರ್ಷಕ್ಕೆ ಹನ್ನೆರಡು ಸಾವಿರ ಕೋಟಿ ಆಯಿತು. ಅಯ್ಯೋ ಸಾರಿ, ತಿಂಗಳಿಗೆ ನಿಮ್ಮ ಲೆಕ್ಕಾಚಾರದಲ್ಲಿ ಒಂದೂವರೆ ಆಗಲ್ಲ, ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ.
ಹ್ಞೂ ಓಕೆ.
ಹನ್ನೆರಡು ಹನ್ನೆರಡು ಸಾವಿರ ಕೋಟಿಗೆ ಬಂದು ಕೂತ್ಕೊಂಡ್ರಿ ನೀವು, ಹನ್ನೆರಡು ಇಲ್ಲ ಹತ್ತು ಸಾವಿರ ಕೋಟಿ, ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿಗೆ ಬಂದು ಕೂತ್ಕೋತೀರಿ.
ಹ್ಞೂ
ನಿಮ್ಮ ಕನ್ಸಂಪ್ಷನ್ ರೈಸ್ ಆಗಿ ಕಲ್ ಕಲೆಕ್ಷನ್ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಆಟೋ ಕರ್ನಾಟಕದಲ್ಲಿ ನನ್ನ ಪ್ರಕಾರ ಇನ್ನೂ thirty percent G S T ಇಲ್ಲ.
ಹ್ಞೂ ಹ್ಞೂ.
ಹಿಂದೆ ಸಿದ್ದರಾಮಯ್ಯನವರು ಒಂದ್ಸರಿ ಹೇಳಿದರು, ಟ್ಯಾಕ್ಸನ್ನು ಕಲೆಕ್ಟ್ ಮಾಡೋದನ್ನ ಟೈಟ್ ಮಾಡ್ಕೊಂಡು ಮಾಡ್ತಿದ್ವಿ, ಅದನ್ನು ಮಾಡಿದ್ರೆ ಆಟೋಮೆಟಿಕಲಿ ಬರುತ್ತಾ ದುಡ್ಡು.